ಎಲ್ರಿಗೂ ನಮಸ್ಕಾರ. ಹೆಣ್ಣು ಮಕ್ಕಳ ಬಿಳಿ ಮುಟ್ಟಿನ ಸಮಸ್ಯೆಯನ್ನ ನಿವಾರಣೆಗೋಸ್ಕರ ವೈಟ್ ಡಿಸ್ಚಾರ್ಜ್ ಕಡಿಮೆ ಮಾಡುವ ಸಲುವಾಗಿ ನಾವು ಶತಾವರಿ ಚೂರ್ಣ ಒಂದು ಚಮಚ ಶತಾವರಿ ಚೂರ್ಣ ಒಂದು ಚಮಚವನ್ನು ತಗೊಂಡು ನೀವು ಒಂದು ಗ್ಲಾಸ್ ಬಿಸಿ ಹಾಲಿನಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಿ. ಒಂದು ಗ್ಲಾಸ್ ಬಿಸಿ ಹಾಲಿನಲ್ಲಿ ಶತಾವರಿ ಚೂರ್ಣ ಒಂದು ಚಮಚವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ನೈಟ್ ಊಟದ ನಂತರ ನೀವು ಸೇವಿಸ್ತಾ ಬಂದಲ್ಲಿ, ಡೈಲಿ ನೈಟ್ ಊಟದ ನಂತರ ಒಂದು ಗ್ಲಾಸ್ ಬಿಸಿ ಹಾಲಿನಲ್ಲಿ ಒಂದು ಚಮಚ ಶತಾವರಿ ಚೂರ್ಣವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ನೈಟ್ ಊಟದ ನಂತರ ಸೇವಿಸುತ್ತಾ ಬಂದಲ್ಲಿ ಹದಿನೈದರಿಂದ ಇಪ್ಪತ್ತೊಂದು ದಿವಸ ನೀವು ಸೇವಿಸ್ತಾ ಬಂದಲ್ಲಿ ನಿಮಗೆ ಬಿಳಿ ಮುಟ್ಟಿನ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗುತ್ತೆ. ನಿಮಗೆ ವೈಟ್ ಡಿಸ್ಚಾರ್ಜ್ ಸಂಪೂರ್ಣ ಕಡಿಮೆ ಆಗುತ್ತೆ. ನಿಮಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಏನಾದ್ರೂ ಇನ್ಫೆಕ್ಷನ್ ಇದ್ರೆ ಕಡಿಮೆ ಆಗುತ್ತೆ, ನಿಮ್ಮ ಬಾಡಿಯನ್ನ ಡಿಟಾಕ್ಸಿಫೈಡ್ ಮಾಡುತ್ತೆ, ನಿಮ್ಮ ಬಾಡಿ ಫುಲ್ ಫಿಲ್ಟರ್ ಮಾಡುತ್ತೆ ಮತ್ತು ನಿಮ್ದು ಈ ದೇಹದಲ್ಲಿ ಯಾವುದೇ ರೀತಿಯಂತ ನಿಮಗೆ ಇನ್ಫೆಕ್ಷನ್ ಇದ್ರೂ ಸಂಪೂರ್ಣ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಒಂದು ಗ್ಲಾಸ್ ಬಿಸಿ ಹಾಲಿನಲ್ಲಿ ನೀವು ಒಂದು ಚಮಚ ಶತಾವರಿ ಚೂರ್ಣವನ್ನು ಮಿಶ್ರಣ ಮಾಡಿ ಡೈಲಿ ನೈಟ್ ಊಟದ ನಂತರ ನೀವು ಸೇವಿಸುತ್ತಾ ಬಂದಲ್ಲಿ ಹದಿನೈದರಿಂದ ಇಪ್ಪತ್ತು ದಿವಸ ನೀವು ಸೇವಿಸುತ್ತಾ ಬಂದಲ್ಲಿ ನಿಮಗೆ ಯಾವುದೇ ರೀತಿಯಂತ ಇನ್ಫೆಕ್ಷನ್ ಇದ್ರೂ ಕೂಡ ವೈಟ್ ಡಿಸ್ಚಾರ್ಜ್ ಸಂಪೂರ್ಣ ಕಡಿಮೆ ಆಗುತ್ತೆ, ಬಿಳಿ ಮುಟ್ಟಿನ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.